ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರುಣೆಯೇ ಕಾಶಿ, ದಯೆ ಗಯೆ, ಕನಿಕರವೇ ಕಂಚಿ ಕೇದಾರಗಳಯ್ಯ, ಪ್ರೀತಿ ಜ್ಯೋತಿರ್ಲಿಂಗ, ಮಮತೆ ಮಕ್ಕಾ ಮದೀನ, ಭ್ರಾತೃತ್ವವೇ ಬೆಲ್ತ್ ಹೋಮ್ ಕಂಡಯ್ಯ, ಕಲ್ಯಾಣವೇ ಕಲ್ಯಾಣ, ಔದಾರ್ಯವೇ ಉಡುಪಿ, ಸದ್ಗುಣಗಳೇ ಶ್ರವಣ ಬೆಳಗೊಳ, ಸ್ವತಂತ್ರ ಧೀರ ಸಿದ್ದರಾಮೇಶ್ವರ, ಜೀವಿ ಇದ್ದಡೆ ಕ್ಷೇತ್ರ, ಹೃದಯವಿದ್ದಡೆ ತೀರ್ಥ, ಸದ್ಭಾವ ಸತ್ಕರ್ಮಗಳಿದ್ದೊಡೆ ಸದ್ಧರ್ಮವಯ್ಯ ಅಂಥೇಳಿ ಸಿದ್ದಯ್ಯ ಪುರಾಣಿಕರವರು ಬಹಳ ಸುಂದರವಾದಂಥ ಒಂದು ವಚನವನ್ನು ಹೇಳ್ತಾರೆ. ಬಹಳ ಸುಂದರವಾಗಿ ಬರೆದ್ರವರು. ಎಷ್ಟು ಚಂದ ಹೇಳಿದ್ರಂದ್ರೆ, ಕಾಶಿಯನ್ನು ಅಲ್ಲಿ ಇಲ್ಲಿ ಹುಡುಕಕ್ಕೆ ಹೋಗ್ಬೇಡಪ್ಪ, ಇನ್ನೊಬ್ಬರ ಮೇಲೆ ನಿನಗೆ ಕರುಣೆ ಅನ್ನೋದು ಇತ್ತಪ್ಪ ಅಂದ್ರೆ ಅದ ಕಾಶಿ. ನಿನಗೆ ಇನ್ನೊಬ್ಬರ ಮೇಲೆ ಕರುಣೆನೇ ಇಲ್ಲ ಅಂದ್ರೆ ನೀ ಕಾಶಿಗೆ ಹೋದ್ರೂ ವ್ಯರ್ಥ. ನಿನ್ನೊಳಗೆ ಐತಿ ಕಾಶಿ. ಮತ್ತು ನಾ ಗಯಾ ಹೊಕ್ಕನಿ, ಬುದ್ಧ ಗಯಾ ಹೊಕ್ಕನಿ ಅಂಥೇಳಿ ನಿನ್ನ ಮನುಷ್ಯನಾಗ ಒಂದು ವೇಳೆ ಇತ್ತಂದ್ರೆ, ನಿನ್ನೊಳಗೆ ದಯಾ ಇತ್ತಪ್ಪ ಅಂದ್ರೆ ಅದ ಗಯಾ. ದಯಾ ಇಲ್ಲದ್ಲೆ ನೀ ಗಯಾಕ್ಕೆ ಹೋದ್ರೂ ಸಹಿತ ವ್ಯರ್ಥ. ಮತ್ತು ಕಂಚಿಗೆ ಹೊಕ್ಕನಿ, ಕೇದಾರಕ್ಕೆ ಹೊಕ್ಕನಿ ಅಂದ್ರೆ ಕರುಣೆಯನ್ನು, ಕನಿಕರವನ್ನು ತೋರಿಸಪ್ಪ, ಇನ್ನೊಬ್ಬರಿಗೆ ಕನಿಕರವನ್ನು ತೋರಿಸು. ಅದ ಜ್ಯೋತಿರ್ಲಿಂಗ ಐತಿ, ಅದು ಯಾವ ರೂಪದೊಳಗೆ ಐತಿಪ್ಪ ಅಂದ್ರೆ ಪ್ರೀತಿಯ ರೂಪದೊಳಗೈತಿ. ಮಕ್ಕಾ ಮದೀನ ನಿನ್ನೊಳಗನ ಅದಾವು, ಯಾವ ರೂಪದೊಳಗೆ ಅದಾವ ಅಂದ್ರೆ ಮಮತೆಯ ಒಂದು ರೂಪದೊಳಗದಾವ. ಬೆಲ್ತೆ ಹೋಮ್, ಆ ಒಂದು ಕ್ರಿಶ್ಚಿಯನ್ ಪುಣ್ಯ ಕ್ಷೇತ್ರ ನಿನ್ನೊಳಗನ ಐತಿ. ಎದರೊಳಗಪ್ಪ ಅಂದ್ರೆ ಭ್ರಾತೃತ್ವದೊಳಗೆ, ಅಂದ್ರೆ ಸಹೋದರ ಭಾವನೆಯೊಳಗೆ. ಇನ್ನೊಬ್ಬರಿಗೆ ಕಲ್ಯಾಣ ಮಾಡುವಂಥ ಭಾವನೆ ಇದ್ರೆ ಅದು ಕಲ್ಯಾಣ. ಇನ್ನೊಬ್ಬರಿಗೆ ಔದಾರ್ಯವನ್ನು ತೋರಿಸಿದಪ್ಪ ಅಂದ್ರೆ ಅದು ಉಡುಪಿ. ಸದ್ಗುಣಗಳು ಅನ್ನೋದು ಇದ್ದಪ್ಪ ಅಂದ್ರೆ ಅದ ಶ್ರವಣ ಬೆಳಗೊಳ. ಎಷ್ಟು ಸುಂದರವಾಗಿ ಹೇಳಿದ್ರಂತ. ಈ ಒಂದು ವಚನವನ್ನು ಸಿದ್ದಯ್ಯ ಪುರಾಣಿಕರವರು ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರನ್ನು ಕುರಿತು ಹೇಳಿದಂಗೆ ಅನಿಸ್ತೈತಿ ಅಂತ ಅವರಂದರು. ನಮಗನಿಸ್ತೈತಿ. ಯಾಕಪ್ಪ ಅಂದ್ರೆ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರು ಅಂತಹ ಪುಣ್ಯಾತ್ಮರು.
ಕಲಬುರಗಿಯ ಶರಣ ಬಸವೇಶ್ವರರೊಳಗೆ ಕರುಣೆ, ದಯೆ, ಕನಿಕರ, ಪ್ರೀತಿ, ಮಮತೆ, ಭ್ರಾತೃತ್ವ, ಕಲ್ಯಾಣ ಗುಣ, ಔದಾರ್ಯ ಗುಣ, ಸದ್ಗುಣಗಳು ಎಲ್ಲವೂ ಸಹಿತ ಅವರಲ್ಲಿ ನೆಲೆಗೊಂಡಿದ್ದು. ಅಂತಹ ಪರಿಪೂರ್ಣ ಬ್ರಹ್ಮರಾಗಿದ್ದರು ಕಲಬುರಗಿಯ ಶ್ರೀ ಶರಣಬಸವೇಶ್ವರರು. ಲಿಂಗಾಯತ ಧರ್ಮದ ಹೃದಯ ಅದು ಯಾವುದಪ್ಪ ಅಂದ್ರೆ ದಾಸೋಹ. ಲಿಂಗಾಯತ ಧರ್ಮದ ಹೃದಯ ಅದು ದಾಸೋಹ ಅನ್ನೋದು. ಅದಕ್ಕಾಗಿ ಬಸವಣ್ಣನವರು ಒಂದು ವಚನ ಬರೀತಾರೆ. ಜನ್ಮ ಜನ್ಮಕ್ಕೆ ಹೋಗಲೀಯದೆ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಲಿಂಗ ಜಂಗಮದ ಪ್ರಸಾದವ ತೋರಿ ಬದುಕಿಸಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಬಹಳ ಸುಂದರವಾಗಿ ಬಸವಣ್ಣನವರು ಹೇಳ್ತಾರೆ. ಈ ಲೋಕದಿಂದ ಪಡೆದದ್ದನ್ನು ಮತ್ತು ಇದೇ ಭೂಮಿಯ ಸಚರಾಚರಗಳಿಗೆ ಸಲ್ಲಬೇಕು ಅನ್ನುವಂತಹ ಒಂದು ನಿಸ್ಪೃಹ ಭಾವನ ದಾಸೋಹ. ನನಗಾಗಿ ಬೇಕಂತ ಹೇಳ್ಕಾರ ಅದನ್ನು ಇಟ್ಕೊಳ್ಳಾರ್ದ ಪರಮಾತ್ಮ ಈ ಪ್ರಕೃತಿ ನನಗೆ ಕೊಟ್ಟೈತಿ, ಈ ಸೃಷ್ಟಿ ನೀಡಿರುವಂತಹ ನನ್ನ ಎಲ್ಲ ಸಂಪತ್ತನ್ನು, ಎಲ್ಲ ಭೋಗಭಾಗ್ಯಗಳನ್ನು ನನ್ನ ಹಂಗೆ ಇರುವಂತಹ ಎಲ್ಲ ಸಚರಾಚರರಿಗೂ ಸಹಿತ ಹಂಚೋದೈತಲ್ಲ ನಿಷ್ಕಾಮವಾಗಿ, ಅದ ದಾಸೋಹ. ದಾಸೋಹದಿಂದ ಇರುವಂತಹ ಒಂದು ಶಕ್ತಿ ಬಹಳ ವಿಶೇಷವಾದದ್ದು ಅಂತ ಹೇಳ್ತಾರೆ. ಅದಕ್ಕೆ ಈ ಎಲ್ಲ ಗುಣಗಳನ್ನು ಒಂದು ಸ್ವಲ್ಪ ಸ್ವಲ್ಪ ನಮ್ಮೊಳಗೆ ನಾವು ಅಳವಡಿಸ್ಕೊಂಡು ಬಿಟ್ಟಿವಪ್ಪ ಅಂದ್ರೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಅನ್ನುವಂಥ ಏನು ಧರ್ಮಗಳದಾವ, ಆ ಧರ್ಮಗಳಲ್ಲಿ ಎಲ್ಲ ಪುಣ್ಯಕ್ಷೇತ್ರಗಳು ಸಹಿತ ನಮ್ಮೊಳಗನ ಅಡಗತಾವ. ಅದಕ್ಕೆ ಒಳ್ಳೆಯ ಭಾವನೆಗಳನ್ನು, ಒಳ್ಳೆಯ ವಿಚಾರಗಳನ್ನು ನಾವು ಯಾಕೆ ತಗೊಳ್ಳೋಕೆ ಪ್ರಯತ್ನ ಮಾಡಬಾರ್ದಂತ. ದುಡ್ಡನ್ನು ಗಳಿಸ್ಬೇಕು, ಆಸ್ತಿ ಅಂತಸ್ತನ್ನು ಖರೀದಿ ಮಾಡ್ಬೇಕಂತ ಹೇಳ್ತಾರೆ. ಎಷ್ಟು ಹಂಬಲಿತರಾಗಿ ನಾವು ನಿಷ್ಠೆಯಿಂದ ದುಡಿತಿರ್ತೇವೆ ನೋಡ್ರಿ. ಅದು ಪಾಪರೇ ಇರಲಿ ಪುಣ್ಯರೇ ಇರಲಿ, ದುಡ್ಡು ಬೇಕಾಗಿರ್ತೈತಂತ ಎಷ್ಟು ಪ್ರಯತ್ನ ಮಾಡ್ತೀವಲ್ಲ, ಅದೇ ಪ್ರಯತ್ನವನ್ನು ಈ ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಯಾಕೆ ನಾವು ಪ್ರಯತ್ನ ಮಾಡವಲ್ವಿ?
ನಮ್ಮ ಮೈಯಾಗ ಶಕ್ತಿ ಇದ್ದಾಗ, ನಮ್ಮ ಕೈಯಾಗ ದುಡ್ಡಿದ್ದಾಗ, ನಮ್ಮ ಹಂತಕ್ಕೆ ಅಧಿಕಾರ ಇದ್ದಾಗನ ಈ ಒಂದು ಧರ್ಮ ಸಾಧನೆಯನ್ನು ಸಾಧಿಸ್ಬೇಕ್ರಿ. ಕೆಲವು ಜನರದ್ದು ಹೆಂಗೆ ವಿಚಾರ ಇರ್ತೈತೆ ಅಂದ್ರೆ, ನೌಕರಿ ಎಲ್ಲ ಮುಗಿಲು, ರಿಟೈರ್ಡ್ ಆಗೋನು, ಮಕ್ಕಳನ್ನ ಒಂದು ದಂಡಿಗೆ ಹಚ್ಚೋನು, ಪೆನ್ಷನ್ ಬರೋಕೆ ಚಾಲು ಮಾಡಲಿ, ಆಮೇಲೆ ದೇವ್ರ ಬೆನ್ನು ಹತ್ತುನು ಅಂತ ಅಂತಿರ್ತಾರೆ. ಅಷ್ಟು ಮಟ್ಟ ಅಂದರೆ ಎಲ್ಲ ಬಗ್ಗಿನ ಹರಿದು ಹೋಗಿರ್ತೈತಿ, ಪರಮಾತ್ಮನ ಮುಟ್ಟೋದು ಯಾವಾಗ ಅಂತ. ಅದಕ್ಕೆ ಎಷ್ಟು ಸಣ್ಣವ್ರು ಇರ್ತೀವಿ ಮತ್ತು ಎಷ್ಟು ನಮ್ಮೊಳಗೆ ಶಕ್ತಿ ಇರ್ತೈತಲ್ಲ, ಆವಾಗನ ಪರಮಾತ್ಮನನ್ನು ಹುಡುಕಾಕ ನಾವು ಪ್ರಯತ್ನ ಮಾಡಬೇಕು. ಶರಣ ಬಸವೇಶ್ವರರು ಜೇವರ್ಗಿ ತಾಲೂಕಿನ ಅರಳಗುಂಡಿ ಎನ್ನುವಂಥ ಗ್ರಾಮದೊಳಗೆ 1746ರೊಳಗೆ ಸಾಲೋಕ್ಯ ಮನೆತನದ ಮಲಕಪ್ಪ ಮತ್ತು ಮಾತೋಶ್ರೀ ಸಂಗಮ್ಮ ದಂಪತಿಗಳ ಒಂದು ಗರ್ಭದೊಳಗೆ ಜನಿಸಿ ಬಂದರು. ಇವ್ರದ ಮೂಲ ಕಸಬು ಒಕ್ಕಲುತನ ಆಗಿತ್ತು. ಅಲ್ಲಿ ಹೇಳ್ತಾರೆ ಏನಂತನದ, ಮನೆತನದ ಮೂಲ ಕಾಯಕ ಒಕ್ಕಲುತನ, ಗುರುಪೂಜೆಗೆ ಒಕ್ಕಲುತನ, ಲಿಂಗ ಪೂಜೆಗೆ ವ್ಯಾಪಾರ, ಜಂಗಮ ದಾಸೋಹಕ್ಕೆ ಪರಸೇವೆ ಮಾಡುವ ಶರಣಭಾವ ಈ ಮನೆತನದೊಳಗೆ ಎಲ್ಲರಿಗೂ ಇತ್ತು. ಬೆಳೆದು ನಿಂತ ಶರಣರಿಗೆ ಮಾಶಾಳದ ಗ್ರಾಮದ ಮಹಾದೇವಿಯವರೊಂದಿಗೆ ಕಲ್ಯಾಣ ಮಹೋತ್ಸವ ನೆರವೇರಿತು ಅಂತ. ಶರಣರು ದೊಡ್ಡವರಾದ ನಂತರ ಅವರಿಗೆ ಮಾಶಾಳದ ಮಹಾದೇವಿ ಅನ್ನುವಂಥ ಪುಣ್ಯವಂತಿಯ ಜೊತೆಗೆ ಲಗ್ನವಾಗ್ತೈತಿ. ಮತ್ತು ಅವರತ್ಯಂತ ಸರಳ ಸ್ವಭಾವದವರು ಇರ್ತಾರೆ. ಗಂಡ ಮಾಡಿದಂತಹ ಎಲ್ಲ ಕಾರ್ಯಗಳಿಗೂ ಸಹಿತ ಅವರು ಒಪ್ಪಿಗೆಯನ್ನು ಕೊಡ್ತಿರ್ತಾರೆ. ಧರ್ಮಪತ್ನಿ ಪತಿಯ ಒಂದು ಜೀವನಕ್ಕೆ ಸಹಕಾರಿಯಾಗಿ ನಡೆದ್ಲಪ್ಪ ಅಂದ್ರೆ ಅದ ಸ್ವರ್ಗ. ಶರಣ ಬಸವೇಶ್ವರರು ಮಾಡುವಂಥ ಎಲ್ಲ ದಾಸೋಹ ಕಾರ್ಯಗಳಿಗೂ ಸಹಿತ ಟೊಂಕು ಕಟ್ಟಿ ನಿಂತು ತಾಯಿ ಮಹಾದೇವಿಯವರು ಅವರ ಸಹಧರ್ಮಿಣಿಯಾಗಿ ಬದುಕಿದಂಥ ಪುಣ್ಯಾತ್ಮರು. ಮತ್ತು ಇವರು ಮಾಡುವಂಥ ಒಂದು ದಾಸೋಹ ಸೇವೆ, ಇವರು ಮಾಡುವಂಥ ಅತಿಯಾದ ದಾನವನ್ನು ನೋಡಿದಂಥ ಇವರ ಮನೆ ಮಂದಿ ಏನು ಮಾಡಿಬಿಡ್ತಾರಂದ್ರೆ, ಪಾಲು ಮಾಡಿ, ಅಂದ್ರೆ ಅವ್ರವ್ರ ಪಾಲು ಏನು ಬರ್ತಿತ್ತೋ ಅದನ್ನು ಮಾಡಿ ಶರಣ ಬಸವೇಶ್ವರರಿಗೆ ಒಂದು ಹಾಳು ಬಿದ್ದಿದ್ದ ಕರಿಕಿ ಹುಲ್ಲು ಬೆಳೆಯುವಂಥ ಹೊಲ ಕೊಟ್ಟು ಬಿಡ್ತಾರೆ.
ಆತಂತ ಹೇಳ್ಕಾರ ಅದ ಹೊಲದೊಳಗನ ಶರಣರು ಜೋಳವನ್ನು ಬಿತ್ತಿ ಬರ್ತಾರೆ. ಜೋಳ ಬಿತ್ತಾರೆ, ಹೊಲಕ್ಕೆ ಹಾಕಿದಂಥ ಬೇಲಿ ತೆಗಿತಾರೆ. ಹೆಂಡತಿ ಕೇಳ್ತಾಳೆ, ಬೇಲಿ ಯಾಕೆ ತೆಗೆದ್ರಿ ಅಂತ ಹೇಳ್ಕಾರ. ಅಲ್ಲ, ಹಸಿರು ಕಂಡಕಾರ ಬೇರೆ ದನಗಳು ತಿನ್ನಾಕ ಬರ್ಬೇಕಂದ್ರೆ ಈ ಬೇಲಿ ಅಡ್ಡ ಆಗುವುದಿಲ್ಲನ, ಅವು ತಿಂದು ತೃಪ್ತವಾಗಲಿ ಅದಕ್ಕೆ ತೆಗೆದ್ದೀನಿ ಅಂತ ಹೇಳ್ತಾರೆ ಅವ್ರು. ಹಂಗ್ಯಾಕೆ ಮಾಡಿದ್ರಿ ಅಂತ ಸಿಟ್ಟಾಗಲಿಲ್ಲ ಧರ್ಮಪತ್ನಿ ಮಹಾದೇವಿ. ಜೋಳದ ತೆನಿ ಬಿಡ್ತೈತಿ, ನಾಲ್ಕು ದಿಕ್ಕಿನೊಳಗೆ ಹೊಲಕ್ಕೆ ದೊಡ್ಡ ದೊಡ್ಡ ಮಣ್ಣಿನ ಮಗಿ ಹುಗಿದು ಅದರೊಳಗೆ ನೀರು ತುಂಬಿಡ್ತಾರೆ. ಇದನ್ನೇ ಅದಕ್ಕೆ ತುಂಬಿಟ್ರಿ ಅಂತ ಧರ್ಮಪತ್ನಿ ಆ ಶರಣ ಬಸವೇಶ್ವರರನ್ನು ಕೇಳ್ತಾಳೆ. ಆವಾಗ, ಇಲ್ಲ, ಪಕ್ಷಿಗಳು ಕಾಳು ತಿಂತಾವ, ಆದ್ರೆ ಅವಕ್ಕೆ ಇಂಥ ಬ್ಯಾಸಿಗ್ಯಾಗ ನೀರು ಎಲ್ಲಿ ಸಿಗಬೇಕು, ಅದಕ್ಕೆ ಹೊಲದಾಗಿನ ಕಾಳು ತಿಂದು ನೀರು ಕುಡಿದು ತೃಪ್ತ ಆಗಲಿ ಅಂಥೇಳಿ ಇಟ್ಟನಿ ಅಂತಂದ್ರೆ ಅವ್ರು ಭಾಳ ಸಂತೋಷ ಅಂಥೇಳಿ ತಾನೇ ನೀರು ತಂದಕ್ಯಾರ ಆ ಮಗಿ ತುಂಬಿಸ್ತಿದ್ಲಂತ ನೋಡ್ರಿ. ಎಂತಹ ಧರ್ಮಪತ್ನಿ ಇರ್ಬೋದು ಆ ಮಹಾದೇವಿ ಅಮ್ಮ ಅಂತ. ಒಂದು ಸಾರಿ ಏನಾಗಿತ್ತು, ಯಾರು ಬೇಕಾದವ್ರು ಬಂದರೂ ಸಹಿತ ಇವ್ರ ಮನೆ ಮನೆ ಆಗಿರಕ್ಕಿಲ್ಲ, ದಾಸೋಹನ ಆಗಿಬಿಟ್ಟಿತ್ತು. ಎಲ್ಲರಿಗೂ ಊಟ ಮಾಡಿಸಬೇಕು, ತುಂಬ ಗರ್ಭಿಣಿ ಇರ್ತಾರೆ ಶರಣಬಸವೇಶ್ವರ ಧರ್ಮಪತ್ನಿ ಮಹಾದೇವ ಅಮ್ಮನವರು. ಒಬ್ಬ ಜಂಗಮರು ಒಮ್ಮಿಗೆ ಬಂದು ಬಿಡ್ತಾರೆ ಮಧ್ಯಾಹ್ನ. ಅವ್ವ ಅವರ ನನಗೆ ಹೊಟ್ಟೆ ಭಾಳ ಹಸ್ತೈತಿ, ಪ್ರಸಾದ ಕೊಡ್ರಿ ಅಂತ ಹೇಳ್ತಾರೆ. ಅವಾಗ ಅವ್ರನ್ನ ಕುಂಡ್ರಿಸಿ ಒಳಗೆ ಹೋಗಿ ಆ ಪ್ರಸಾದ ತಯಾರು ಮಾಡೋದ್ರೊಳಗೆ ಒಂದು ಸ್ವಲ್ಪ ತಡ ಆಗತೈತಿ. ಅದನ್ನು ನೋಡಿದಂಥ ಶರಣ ಬಸವೇಶ್ವರರು ಹೇಳ್ತಾರೆ, ನನ್ನ ಜಂಗಮ ದೇವರಿಗೆ ಪ್ರಸಾದ ಉಣಬಡಿಸುವಲ್ಲಿ ಈ ಮಗು ತೊಂದರೆ ಕೊಡುತ್ತಿದ್ದೆ ಅಂದರೆ ಇದು ಹೆರಿಗೆ ಆಗೋದು ಬೇಡ, ಮಗು ಭೂಮಿಗೆ ಬರೋದು ಬೇಡ ಅಂದ್ರಂತ ನೋಡ್ರಿ ತಮ್ಮ ಧರ್ಮ ಪತ್ನಿಗೆನ. ಇಷ್ಟು ನಿಂದ ತಡ ಯಾಕತ್ತಂದ್ರೆ ಇವತ್ತು ನೀ ಆ ಕೂಸಿನ ಸಂಬಂಧ ಗರ್ಭವತಿ ಇದ್ದಿದ್ದಕ್ಕೆ ತಡ ಆತಂದಮೇಲೆ ಆ ಕೂಸು ಭೂಮಿಗೆ ಬರೋದು ಬೇಡ ಅಂದ್ಬಿಟ್ರು. 12 ತಿಂಗಳಾದರೂ ಸಹಿತ ಹೆರಿಗೆ ಆಗಲಿಲ್ಲ ಅಂತ ನೋಡ್ರಿ. 12 ತಿಂಗಳಾದರೂ ಹೆರಿಗೆ ಆಗಲಿಲ್ಲ. ಆವಾಗ ಮಹಾದೇವಿಯವರು ಕ್ಷಮಾ ಬೇಡಿದರು. ಮತ್ತೆಲ್ಲರೂ ಸಹಿತ ಪರಿಪರಿಯಾಗಿ ಬೇಡಿದಾಗ ಮತ್ತು ತಮ್ಮ ಧರ್ಮಪತ್ನಿಯನ್ನು ಆಶೀರ್ವದಿಸ್ತಾರೆ. ಆವಾಗ ಒಂದು ಗಂಡ ಮಗು ಹುಟ್ಟತೈತಿ. ಆ ಮಗುವಿಗಿನ ಗುರುಲಿಂಗ ಅಂತ ಹೇಳಿಕಾರ ಹೆಸರು ಕೊಡ್ತಾರೆ. ಕಡಕೋಳದ ಮಡಿವಾಳಪ್ಪನವ್ರ ಬಗ್ಗೆ ನಮಗೆಲ್ಲ ಗೊತ್ತೈತಿ. ಅವರಿಗೆ ಯಾರೂ ದೀಕ್ಷೆ ಕೊಟ್ಟಿದ್ದಿಲ್ಲ, ಇಷ್ಟಲಿಂಗ ದೀಕ್ಷೆಯನ್ನು. ಅವರನ್ನೆಲ್ಲರೂ ತಿರಸ್ಕಾರ ಮಾಡಿದರು. ಅವರನ್ನು ತಮ್ಮವರಂತ ಹೇಳಿಕಾರ ಪುರಸ್ಕರಿಸಿದಂಥ ಪುಣ್ಯಾತ್ಮರು ಕಲಬುರಗಿಯ ಶರಣಬಸವೇಶ್ವರ ಅಪ್ಪನವರು.
ಕಡಕೋಳ ಮಡಿವಾಳಪ್ಪ ಎನ್ನುವಂಥ ಶ್ರೇಷ್ಠ ಅನುಭಾವಿ ತತ್ವಪದಕಾರರನ್ನು ನಾಡಿಗೆ ಪರಿಚಯಿಸಿ ಅವರ ಬದುಕಿನ ಮುನ್ನಡಿಯನ್ನು ಹಾಡಿದಂಥ ಪುಣ್ಯಾತ್ಮರನ್ನು ಕಲಬುರಗಿ ಶರಣಬಸವೇಶ್ವರರು. ಮತ್ತು ಕಲ್ಯಾಣದ ಮೇಲೆ ಬಹಳ ಪ್ರೀತಿ ಇರ್ತೈತಿ. ಅದೇ ಸಮಯದೊಳಗೆ ಕೆಲವೊಂದಲ್ಲಿ ಘಟನೆಗಳು ನಡೀತಾವ. ಆವಾಗ ಅರಳಗುಂಡಿಗೆಯನ್ನು ಬಿಟ್ಟು ಅವರ ಕಲ್ಯಾಣಕ್ಕೆ ಹೋಗ್ಬೇಕಂಥೇಳಿ ಹೊಂಟ ನಿಲ್ತಾರ. ಆವಾಗ ಬಹಳ ವಿಶೇಷವಾಗಿ ಅಲ್ಲಿ ಪ್ರಸಾದ ಸೇವೆಯನ್ನು ಅವರು ಮಾಡ್ತಿರ್ತಾರೆ. ಅದೇ ಟಮಯನೊಳಗೆ ಪರ್ತಾಬಾದನೊಳಗೆ ಅವರು ಮಾಡ್ತಿರ್ತಾರೆ. ಕಲಬುರ್ಗಿಯಿಂದ ಪರ್ತಾಬಾದಕ್ಕೆ ವ್ಯಾಪಾರಕ್ಕೆ ಅಂತ ಹೇಳಿಕಾರ ದೊಡ್ಡಪ್ಪ ಗೌಡರು ಅಂತ ಹೇಳಿಕಾರ ಒಬ್ಬ ಪುಣ್ಯಾತ್ಮರು ಬರ್ತಾರೆ. ಅವರು ಶರಣ ಬಸವೇಶ್ವರರ ಒಂದು ಸೇವಾ ಕೈಂಕರ್ಯವನ್ನು ನೋಡಿ, ನೀವು ಕಲ್ಯಾಣಕ್ಕೆ ಹೋಗೋದು ಬೇಡ, ಬನ್ನಿರಿ ಕಲಬುರಗಿಗೆ, ಕಲಬುರಗಿಯನ್ನು ಅಭಿನವ ಕಲ್ಯಾಣ ಮಾಡ್ರಿ ಅಂತ ಹೇಳಿಕಾರ ಅವರು ಪ್ರೀತಿಯಿಂದ ಬೇಡ್ತಾರೆ. ಆವಾಗ ಶರಣ ಬಸವೇಶ್ವರರು ಅವರ ಒಂದು ಬೇಡಿಕೆಯನ್ನು ಮನ್ನಿಸಿ ಆ ದೊಡ್ಡಪ್ಪ ಗೌಡರ ಜೊತೆಯಾಗಿ ಅವರು ಕಲಬುರಗಿಗೆ ಬರ್ತಾರೆ. ಆವಾಗ ದಾಸೋಹ ಮಾಡೋಕೆ ಹೋಗಿ ಎಷ್ಟೋ ಸಾಲ ಆಗಿರ್ತೈತಿ ಶರಣಬಸವೇಶ್ವರದು. ಅದನ್ನು ತಿಳಿದಂತಹ ದೊಡ್ಡಪ್ಪ ಗೌಡರು ಆ ಸಾಲವನ್ನೆಲ್ಲ ಬಗೆಹರಿಸಿ ಸಂತೋಷಭರಿತರಾಗಿ ತಮ್ಮ ಮನೆಗೆ ಅವರನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ದಾಸೋಹ ನಡೆಯಿತು. ಅಲ್ಲಿ ಅನೇಕ ಅಘಟಿತವಾದ ಘಟನೆಗಳು ನಡೆದವು. ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂಥ ಕೈಲಾಸವಾಗಿ ನಿಂತಿತು ಆ ಕಲಬುರಗಿಯ ಶರಣಬಸವೇಶ್ವರರ ಪುಣ್ಯಕ್ಷೇತ್ರ. ದೊಡ್ಡಪ್ಪ ಗೌಡರ ಒಂದು ಮನೆ. ಮುಂದೆ 76ನೇ ವರ್ಷದ ಅವಧಿ ಒಳಗೆ ಅವ್ರಿಗೆ 76 ವರ್ಷ ಆಗಿರ್ತವೆ. 1822ಕ್ಕೆ ಆ ಬಸವ ಬೆಳಕಿನೊಳಗೆ ಕೂಡಿದಂಥ ಪುಣ್ಯಾತ್ಮರನ ಕಲಬುರಗಿಯ ಶರಣಬಸವೇಶ್ವರರು. ಅಂತಹ ಕಲಬುರಗಿ ಶರಣಬಸವೇಶ್ವರ ಅಪ್ಪನವರ ಸಂಪೂರ್ಣವಾದಂಥ ಆಶೀರ್ವಾದ ನಮಗಿರಬೇಕು. ದೊಡ್ಡಪ್ಪ ಅಪ್ಪನವರು, ಶರಣಬಸವೇಶ್ವರ ಅಪ್ಪನವರು ಇಬ್ಬರನ್ನೂ ನಾವು ದೇವರಂತ ಪೂಜೆ ಮಾಡಬೇಕು. ಸಾಕ್ಷಾತ್ ಬಸವಣ್ಣನ ಸ್ವರೂಪರಾಗಿ ಬಸವ ತತ್ವವನ್ನು ಪ್ರಚಾರ ಮಾಡಿ ದಾಸೋಹವನ್ನು ಎತ್ತಿ ಹಿಡಿದಂಥ ಈ ಪುಣ್ಯಕ್ಷೇತ್ರ ಶರಣಬಸಪ್ಪ ಅಪ್ಪನವರು ಈಗಿದ್ದಂಥ ಪೂಜ್ಯರು ಲಿಂಗದೊಳಗಾದ ವಿಷಯ ಕೇಳಿ ದುಃಖ ಅನಿಸ್ತು. ಆದ್ರೂ ಸಹಿತ ಅವರು ಮಾಡಿದಂತಹ ಸೇವೆ ಅಜರಾಮರವಾಗೈತಿ. ಅಂತಹ ಪೂಜ್ಯರ ಶ್ರೀಚರಣಗಳಿಗೂ ಸಹಿತ ಅನಂತ ಕೋಟಿ ನಮನಗಳನ್ನು ನಾವು ಸಲ್ಲಿಸಬೇಕು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂಥ ಒಂದು ಪುಸ್ತಕವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ನಾವು ಇವತ್ತು 37ನೆಯ ಭಾಗವನ್ನು ನೋಡೋದು. ಶ್ರಾವಣ ಮಾಸದ 22ನೇ ದಿನ. ಇವತ್ತು ಸಿದ್ಧಾರೂಢಪ್ಪನವರು ದೇಹವನ್ನು ತ್ಯಜಿಸಿದ ನಂತರವೂ ಸಹಿತ ಭಕ್ತರ ಒಂದು ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾರೆ, ಭಕ್ತರ ಕಷ್ಟಗಳನ್ನು ಪರಿಹರಿಸ್ತಾರೆ. ಅವರು ಸಮಾಧಿಸ್ಥರಾಗಿದ್ರೂ ಸಹಿತ ನಂಬಿದಂತಹ ಭಕ್ತರ ಮೇಲೆ ಯಾವಾಗಲೂ ಅವ್ರದ್ದು ದೃಷ್ಟಿ ಇರ್ತೈತಿ. ನಾವು ಎಲ್ಲೇ ಕುಂತ ಆ ಭಗವಂತ ಸಿದ್ಧಾರೂಢರನ್ನು ಸ್ಮರಣೆ ಮಾಡಿದರೆ ನಮ್ಮ ಒಂದು ಪ್ರೀತಿಯ ಕರೆಗೆ ಅವರು ಓಗೊಡ್ತಾರೆ, ನಮಗೆ ಸ್ಪಂದಿಸ್ತಾರೆ. ಇದರೊಳಗೆ ಯಾವ ಸಂಶಯನೂ ಇಲ್ಲ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸುಂದರವಾದಂಥ ವಿಷಯವನ್ನು ಲೇಖಕರು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ತಮಗೆ ಹೇಳ್ತನ್ನ ಏನಂತಂದರೆ, ಬೇಕಾದಂಥ ಕಷ್ಟ ಬರಲಿ, ಬೇಕಾದಂಥ ತೊಂದರೆ ಬರಲಿ, ಮಾನನ ಆಗಲಿ ಅಪಮಾನನ ಆಗಲಿ, ಲಾಭನ ಆಗಲಿ ಲುಕ್ಸಾನನ ಆಗಲಿ, ಅದೆಲ್ಲವೂ ಸಹಿತ ಆ ಭಗವಂತನ ಪ್ರಸಾದ ಅಂತ ಹೇಳ್ಕಾರ ನಾವು ಸ್ವೀಕಾರ ಮಾಡಬೇಕು. ನಾವು ನಂಬಿರುವಂತಹ ಸದ್ಗುರು ಸಿದ್ಧಾರೂಢರ ಪಾದರ ಮೇಲೆ ಅಖಂಡವಾದ ನಂಬಿಕೆಯನ್ನು ಇಟ್ಟಿರಬೇಕು. ಯಪ್ಪ, ಇದೆಲ್ಲವೂ ಸಹಿತ ನಿನ್ನ ಕರುಣೆ ಅಂತ ಹೇಳ್ಕಾರ ನಮ್ಮ ಮನಸ್ಸನ್ನು ಯಾವಾಗಲೂ ಸಹಿತ ಶಾಂತವಾಗಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ಮತ್ತು ನಮಗುಂಟಾದಂಥ ದುಃಖಗಳಿಗೆ ಬೇರೆ ಯಾರೂ ಕಾರಣರು ಅಂತ ಹೇಳ್ಕಾರ ಅವರನ್ನು ನಾವು ನಡಕ ತೊಗೊಳಕ್ಕೆ ಹೋಗಬಾರ್ದು. ಏನು ಬೇಕಾದಾದರೂ ಸಹಿತ ಆಯ್ತಪ್ಪ, ಆ ಭಗವಂತನ ನಾ ಮಾಡಿದ ತಪ್ಪಿಗಾಗಿ ಈ ಶಿಕ್ಷೆಯನ್ನು ಕೊಟ್ಟಾನ. ಅದಕ್ಕೆ ಸಿದ್ಧಾರೂಢಪ್ಪಗಳು ಹೇಳಿಲ್ಲ, ಯಪ್ಪ ಬೆಂಕಿ ತಲೆ ಮೇಲೆ ಯಾರಿಟ್ರಿ ನಿಮಗಂತ ಕೇಳಿದಾಗ ಪರಮಾತ್ಮ ಬಂದಿದ್ದಪ್ಪ ಅವ ಇಟ್ಟು ಹೋದ ಅಂದರು. ಯಪ್ಪ ಬಾರ್ಕೋಲ್ನಿಂದ ಯಾರು ಹೊಡೆದ್ರಿ ನಿಮ್ಮನ್ನಂತ ಕೇಳಿದ್ರೆ ಪ್ರಾರಬ್ಧ ಪುರುಷ ಬಂದು ಹೊಡೆದ ಅಂತಂದರು. ಯಪ್ಪ ನಿಮ್ಮನ್ನು ಹಾಳು ಬಾವಿ ಒಳಗೆ ಯಾರು ದೂಡಿದ್ರಿ ಅಂಥೇಳಿ ಕೇಳಿದ್ರೆ ಆ ಪರಮಾತ್ಮನ ಬಂದು ನನ್ನನ್ನು ದೂಡಿದಪ್ಪ ಅಂತ ಹೇಳಿದರು. ಯಪ್ಪ ನಿನಗೆ ವಿಷ ಯಾರು ಕೊಟ್ಟರು ಅಂತ ಹೇಳಿ ಕೇಳಿದ್ರೆ ಆ ಜಗನ್ಮಾತಿನ ಬಂದು ವಿಷವನ್ನು ಕೊಟ್ಟಲು ಅಂತ ಹೇಳಿದರು. ಅಂದಮೇಲೆ ಯಾರ್ಯಾರು ಅವರ ಅಪವಾದ ಕೊಟ್ರನ, ಅವ್ರು ಮಾಡ್ರಿ ಇವ್ರು ಮಾಡ್ರಿ ಅಂತ ಏನೂ ಅನ್ನಲಿಲ್ಲ ಅವ್ರು. ಹಂಗೆ ಬೇಕಾದ ಬಂದ್ರೂ ಸಹಿತ ನಮ್ಮ ಪ್ರಾರಬ್ಧನ ನಮಗೆ ಕಾರಣ ಐತಿ. ಯಾರೇ ಬಂದು ನಮ್ಮನ್ನು ಹೊಡೆದ್ರೂ ಸಹಿತ ಅವ್ರು ನಮ್ಮನ್ನು ಹೊಡೆದಿಲ್ಲ, ನಮ್ಮ ಪ್ರಾರಬ್ಧ ನಮ್ಮನ್ನು ಹೊಡೆಸೈತಿ. ಯಾರೇ ನಮ್ಮನ್ನು ಬೇದ್ರಂದ್ರೂ ಸಹಿತ ಅವ್ರು ನಮ್ಮನ್ನು ಬೇದಿಲ್ಲ, ನನ್ನ ಪ್ರಾರಬ್ಧನ ಅದನ್ನು ಬೇಸೈತಿ, ಅವ್ರದ್ದೇನೂ ತಪ್ಪಿಲ್ಲ. ಈ ಭಾವ ಬೆಳೆಸ್ಕೊಂಡ್ರೆ ನಾವು ಜೀವನದೊಳಗೆ ನಿಶ್ಚಿತವಾಗಿಯೂ ಸಹಿತ ಸುಖಿಗಳಾಗ್ತೀವಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಸಿದ್ಧಾರೂಢರು 1929ರಲ್ಲಿ ದೇಹವಿಟ್ಟರು.
ಕಾಳಪ್ಪನು ಕೈಲಾಸ ಮಂಟಪದೊಳಗನ ತನ್ನ ಕೆಲಸ ಮುಗಿಸಿ ಸಿದ್ಧಾರೂಢರು ಕರುಣಿಸಿದ ಆಯುಷ್ಯ ಪೂರೈಸಿ ಅವನೂ ಸಿದ್ಧಾರೂಢರ ಪಾದ ಸೇರಿದ. ಕಾಳಪ್ಪನ ಮಗನಾದ ಬಸವಣ್ಣಪ್ಪನು ತನ್ನ ತಂದೆಯ ಸಂಗಡ ಕೈಲಾಸ ಮಂಟಪ ಕಟ್ಟುವಾಗ, ಮೂರ್ತಿ ಕಟೆಯುವಾಗ ಸಹಾಯಕನಾಗಿದ್ದನು. ತಂದೆಯಂತೆ ಮಗನು ಒಳ್ಳೆಯ ಶಿಲ್ಪಿ ಅನಿಸಿಕೊಂಡಿದ್ದನು. ಸಿದ್ಧಾರೂಢ ಹಾಗೂ ಗುರುನಾಥಾರೂಢರ ಕೆಲ ಮೂರ್ತಿಗಳನ್ನು ಅವನು ಭಕ್ತರಿಗೆ ಕಟ್ಟಿದುಕೊಟ್ಟಿದ್ದನು. ಶಿಲ್ಪದಲ್ಲಿ ಸಿದ್ಧಹಸ್ತನೆನಿಸಿದ ಅವನು ಸಿದ್ಧಾರೂಢರ ಹಾಗೂ ಗುರುನಾಥರೂಢರ ಜೀವನದಲ್ಲಿಯ ಅಮೂಲ್ಯ ಪ್ರಸಂಗಗಳನ್ನು ಸ್ವತಃ ಅರಿತವನಾಗಿದ್ದನು. ಒಂದೊಂದು ಪ್ರಸಂಗವನ್ನು ಅವನು ವರ್ಣಿಸುತ್ತಿದ್ದರೆ ಹೊತ್ತು ಹೋಗುವುದು ತಿಳಿಯುತ್ತಿರಲಿಲ್ಲ. ಹಸಿವು, ನಿದ್ರೆ, ನೀರಡಿಕೆಗಳು ಮರೆಯಾಗುತ್ತಿದ್ದವು. ಅವನ ಕಥನ ಕಲೆ ಅಷ್ಟು ಅದ್ಭುತ ರಮ್ಯವಾಗಿತ್ತು. ನಾನು ಶ್ರೀ ಸಿದ್ಧಾರೂಢರ ಬಗೆಗೆ ಅಧ್ಯಯನ ಸಂಶೋಧನೆ ನಡೆಸಿದಾಗ ಬಂಗಾರ ಕಟ್ಟಿಗೆಯೇ ಸಿಕ್ಕಂತೆ ಬಸವಣ್ಣಪ್ಪ ನನಗೆ ಲಭಿಸಿದನು. ಅವನನ್ನು ಒಮ್ಮೆ ನಮ್ಮ ಮನೆಗೆ ಕರೆತಂದನು. ಹಲವು ದಿನಗಳ ಕಾಲ ಅವನು ನನ್ನೊಡನೆ ಇದ್ದನು. ವಿಶ್ವಕರ್ಮ ಸಮಾಜಕ್ಕೆ ಸೇರಿದ ಅವನ ಮೈಮೇಲೆ ಲಿಂಗವಿದ್ದುದನ್ನು ಕಂಡ ನನಗೆ ಅಚ್ಚರಿ ಎನಿಸಿತು. ಬಸವಣ್ಣಪ್ಪ, ಇದೇನು ನಿನ್ನ ಅಂಗದ ಮೇಲೆ ಲಿಂಗ, ಏನು ವಿಶೇಷ ಎಂದೆ. ಸ್ನಾನಕ್ಕೆ ಹೊರಟ ಅವನು ಸ್ನಾನವನ್ನು ಮರೆತನು. ಆ ತನ್ನ ಅನುಭವ, ಸಿದ್ಧಾರೂಢರ ಕೃಪಾಶೀರ್ವಾದ, ತನ್ನ ತಂದೆ ಕಾಳಪ್ಪನವರ ಪುತ್ರ ಪ್ರೇಮ, ತನಗೆ ಬಂದೊದಗಬಹುದಾಗಿದ್ದ ಅಕಾಲಿಕ ಮರಣವನ್ನು ಸದ್ಗುರು ಸಿದ್ಧಾರೂಢರು ನಿವಾರಿಸಿದ ಹೃದಯಂಗಮ ಚಿತ್ರಣವನ್ನು ನನಗೆ ಮನವಾರೆ ಬಿಂಬಿಸಿದನು. ಅವನ ಅಕಾಲಿಕ ಮರಣವು ತಪ್ಪಿಸಿದ ಸಿದ್ಧಾರೂಢರ ಆ ಲೀಲೆ ಜೀವಂತವಾಗಿದೆ, ಹೃದಯ ಸ್ಪರ್ಶಿಯಾಗಿದೆ, ಚೇತೋಹಾರಿಯೂ ಆಗಿದೆ. ಅದನ್ನೇ ತಮಗೆ ಈಗ ನಿವೇದಿಸುತ್ತೇನೆ ಅಂತ ಹೇಳ್ಕಾರ ಲೇಖಕರು ಬಹಳ ಸುಂದರವಾಗಿ ವಿಷಯವನ್ನು ಹೇಳ್ತಾರೆ. ಲೇಖಕರಾದಂಥ ಮಲ್ಲಿಕಾರ್ಜುನ ಸಿಂದಗಿಯವರು ಸಿದ್ಧಾರೂಢರ ಈ ಚರಿತ್ರವನ್ನು ಬರೆಯುವ ಸಂದರ್ಭದೊಳಗೆ ಅವರಿಗೆ ಭೇಟಿಯಾದಂಥ ಪುಣ್ಯಾತ್ಮರಂದ್ರೆ ಕೈಲಾಸ ಮಂಟಪವನ್ನು ಕಟ್ಟಿದಂಥ ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪನವರ ಮಗನಾದಂಥ ಬಸವಣ್ಣಪ್ಪ. ಆ ಬಸವಣ್ಣಪ್ಪನವರು ಸಹಿತ ಬಹಳ ಒಳ್ಳೆಯ ಕಲಾವಂತರಾಗಿದ್ದರು. ಮತ್ತು ಸಿದ್ಧಾರೂಢರು ದೇಹ ಬಿಟ್ಟರು, ಕಾಳಪ್ಪನವರು ದೇಹ ಬಿಟ್ಟರು. ಬಸವಣ್ಣಪ್ಪನವರು ಬಹಳ ಸುಂದರವಾದ ಮೂರ್ತಿಗಳನ್ನು ತಯಾರು ಮಾಡ್ತಿದ್ದರು. ಅವರನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗಿರ್ತಾರೆ ಮಲ್ಲಿಕಾರ್ಜುನ ಸಿಂದಗಿಯವರು. ಎಷ್ಟೋ ದಿವಸ ಅವರನ್ನು ತಮ್ಮ ಮನೆಯೊಳಗನೆ ಇಟ್ಕೊಂಡು ಸಿದ್ಧಾರೂಢರ ಲೀಲೆಗಳನ್ನು ಕೇಳಿ ಕೇಳಿ ಇಲ್ಲಿ ಬರಿತಿರ್ತಾರೆ ಅವರು. ಆವಾಗ ಒಂದು ದಿವಸ ಸ್ನಾನಕ್ಕೆ ಹೋಗುವಾಗ ಅವರ ಎದೆ ಮ್ಯಾಲೆ ಗುಣಗಡಿಗೆ ಅದರೊಳಗೆ ಒಂದು ಲಿಂಗ, ಅದನ್ನು ನೋಡಿ ನೀವು ವಿಶ್ವಕರ್ಮದವರು ಲಿಂಗವನ್ನು ಧರಿಸಿದಿರಲ್ಲ ಅಂತ ಕೇಳ್ತಾರೆ. ಆವಾಗ ಅದರ ಕತೆ ಹೇಳ್ತಾರೆ ಅವ್ರು ಏನಂತಂದ್ರೆ, ಬಸವಣ್ಣಪ್ಪನವರು ದೇವರ ಒಂದು ಮೂರ್ತಿಯನ್ನು ಕೆತ್ತಲಿಕ್ಕೆ ಹನುಮಸಾಗರದವರ ಕಡೆಯಿಂದ ಒಂದು ಆರ್ಡರ್ ತೊಗೊಂಡಿರ್ತಾರೆ. ಹನುಮಸಾಗರದವರು ವಿಚಾರ ಮಾಡಿರ್ತಾರೆ ಏನಂದ್ರೆ, ಸಿದ್ಧಾರೂಢರ ಕೈಲಾಸ ಮಂಟಪವನ್ನು ಕಟ್ಟಿದಂಥ ಕಾಳಪ್ಪನವರ ಮಗ, ಸಿದ್ಧಾರೂಢ ಅಪ್ಪನವರ ಒಂದು ವಿಶೇಷವಾದಂಥ ಪ್ರೀತಿಗೆ ಪಾತ್ರರಾದಂಥ ಮನೆತನ, ಇವ್ರ ಕಡೆಯಿಂದ ನಾವು ಆ ದೇವರ ಮೂರ್ತಿಯನ್ನು ಮಾಡಿಸ್ಕೊಂಡಿವಪ್ಪ ಅಂದ್ರೆ ನಮಗೆ ವಿಶೇಷವಾಗಿ ಒಳ್ಳೆಯದಾಗ್ತೈತಿ ಅಂಥೇಳಿ ಸಂಕಲ್ಪ ಮಾಡಿ ಅವರು ಬಸವಣ್ಣಪ್ಪನವರಿಗೆ ಏನು ಮಾಡ್ತಾರಂದ್ರೆ ಮೂರ್ತಿ ಮಾಡೋಕೆ ಕೊಡ್ತಾರೆ. ಬಸವಣ್ಣಪ್ಪನವರು ಹೆಂಗಿರ್ತಾರಂದ್ರೆ ಮನಸ್ಸಿಚ್ಚಿ ಮನುಷ್ಯ, ಬೇಕಂದ್ರೆ ಮಾಡೋದು ಇಲ್ಲಂದ್ರೆ ಬಿಡೋದು ಹಿಂಗೆ ಮಾಡ್ತಿರ್ತಾರೆ. ಎಷ್ಟೋ ದಿವಸ ಆದರೂ ಸಹಿತ ಮೂರ್ತಿ ಕಟ್ಟೋಕೆ ಆರಂಭನ ಆಗೋದಿಲ್ಲ. ಹನುಮಸಾಗರದವರು ಒಂದು ದಿವಸ ಸಿಟ್ಟಿಗೆದ್ದ ಎಲ್ಲರೂ ಏನು ಮಾಡ್ತಾರಂತಂದ್ರೆ, ನೀ ಇನ್ನು ಒಂದು ವೇಳೆ ಈ ಮೂರ್ತಿ ಕಟ್ಟಿಲಿಲ್ಲಪ್ಪ ಅಂದ್ರೆ ನಾವು ನೀನು ಕಟ್ಟಿತೇವೆ ಅಂತ ಹೇಳ್ತಾರೆ ಅವರು. ಆವಾಗ ಸಿದ್ಧಾರೂಢರ ಮಠದಲ್ಲಿರುವಂಥ ಪಾಠಶಾಲೆ ಎದುರಿಗಿನ ಆ ಕಲ್ಲು ತಂದು ಅವ್ರಿಗೆ ಇಟ್ಟು ಹೋಗಿರ್ತಾರೆ ಹನುಮಸಾಗರದವರು. ಅಲ್ಲೇ ಕುಂತ ಇವರು ಕಟ್ಟ್ಯಾಕ ಆರಂಭ ಮಾಡ್ತಾರೆ. ಬಹಳ ಸುಂದರವಾದಂಥ ಮೂರ್ತಿ ತಯಾರಾಗ್ತೈತಿ. ಅದೇ ಸಮಯದೊಳಗನ ಏನಾಗ್ತೈತೆ ಅಂತಂದ್ರೆ, ಮೈಸೂರಿನ ಕಡೆಯಿಂದ ಕೆಲವು ಹಿರಿಯ ಶಿಲ್ಪಿಗಳ ತಂಡ ಕ್ಷೇತ್ರ ದರ್ಶನವನ್ನು ಮಾಡಬೇಕಂಥೇಳಿ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಮಠಕ್ಕೆ ಬರ್ತಾರೆ. ಏನು ನೋಡ್ರಿ, ಅಚಾನಕ್ಕಾಗಿ ಬಸವಣ್ಣಪ್ಪನವ್ರು ಏನು ಮೂರ್ತಿ ಕಟ್ಟಕತ್ತಿದ್ರಲ್ಲ ಅಲ್ಲಿ ಬರ್ತಾರೆ ಅವರೆಲ್ಲರೂ ಶಿಲ್ಪಿಗಳು. ಆ ಬಸವಣ್ಣಪ್ಪನವರ ಹಸ್ತಸಿದ್ಧಿಯನ್ನು ನೋಡಿ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಒಬ್ಬವ್ರು ಏನು ಮಾಡ್ತಾರಂದ್ರೆ, ಈ ಮೂರ್ತಿಯ ಪೂಜಾ ಫಲ ವೈಭವದತ್ತ ಹೇಳ್ತಾರೆ. ಮತ್ತು ಏನೈತಿ ಇದ್ರದ್ದು ಆಗು ಹೋಗು ಅಂತ ವಿಚಾರ ಮಾಡಿ ಮಾಡಿ ಒಂದು ವಿಷಯ ಹೇಳ್ತಾರೆ ಅವರು. ಏನಂತಂದ್ರೆ, ಇದನ್ನು ನೋಡಿದ್ರೆ ಭಾಳ ಸುಂದರವಾಗೈತಿ ಮೂರ್ತಿ, ಆದರೆ ಇದರೊಳಗೆ ಒಂದು ವಿಶೇಷತೆ ಏನಂತಂದ್ರೆ, ಮೂರ್ತಿಯು ಪೂಜೆಗೊಳ್ಳುವ ದಿನವೇ ಇದನ್ನು ನಿರ್ಮಿಸಿದ ಶಿಲ್ಪಿಯ ಪೂಜೆಯೂ ಆಗತೈತಿ ಅಂತಂದು ಬಿಡ್ತಾರೆ. ಅಂದ್ರೆ ಅವತ್ತು ಸಾಯ್ತಾನಂತ ಕಟ್ಟದಂಥ ಮೂರ್ತಿಯನ್ನು. ಎಲ್ಲರಿಗೂ ಏನು ಅನಿಸ್ತೋ ಗೊತ್ತಿಲ್ಲ, ಆದರೆ ಬಸವಣ್ಣಪ್ಪನವ್ರಿಗೆ ಮಾತ್ರ ಜೀವ ಹೋದಂಗನ ಆತು. ಹೆಂಗಪ್ಪ ಇನ್ನು ಅಂತ ಹೇಳ್ಕಾರ, ಊಟ ಹೊಟ್ಟಿಗೆ ಹತ್ತದಂಗಾತು, ಕಣ್ಣಿಗೆ ನಿದ್ದೆ ಬರದಂಗಾತು. ಮೂರ್ತಿ ನಾ ಮಾಡಿ ಕೊಡಬಹುದು, ಆದ್ರೆ ಮೂರ್ತಿ ಪೂಜೆ ಆಗಿದ್ದ ದಿವಸ ನಾ ಸಾಯ್ತೇನಲ್ಲ ಅಂತ ಹೇಳಿ ಚಿಂತೆ ಮಾಡ್ತಿದ್ರು. ಮನಸ್ಸಿಗೆ ಸಮಾಧಾನ ಇಲ್ದಂಗಾಗಿ ತಮ್ಮೂರಾದಂಥ ಮಿಶ್ರಿಕೋಟಿಗೆ ಹೋದರು. ಮಿಶ್ರಿಕೋಟಿಗೆ ಹೋದ್ರೂ ಸಹಿತ ಅವರಿಗೆ ಅಲ್ಲಿಯೂ ಸಮಾಧಾನನೇ ಇಲ್ಲ. ಆವಾಗ ಒಂದು ದಿವಸ ಸಿದ್ಧಾರೂಢಪ್ಪನ ನೆನೆಸಿ ತಮ್ಮ ತಂದೆಯವರಾದಂಥ ಮಿಶ್ರಿಕೋಟೆಯ ಬಡಿಗೇರ್ ಕಾಳಪ್ಪನವ್ರನ್ನ ನೆನೆಸಿ ಮತ್ತು ಅವ್ರು ಏನು ಮಾಡ್ತಾರಂತಂದ್ರೆ ಅಳ್ಕೋತ ಒಂದು ಕಟ್ಗೆ ದೊಡ್ಡ ಸಂದಕ, ಆ ಸಂದಕದ ಮೇಲೆ ಮಲ್ಕೊಂಡಿರ್ತಾರೆ. ಆವಾಗ ಸ್ವಲ್ಪ ಜಂಪ್ ಹತ್ತಿರ್ತೈತಿ. ಆವಾಗ ಅವ್ರಿಗೊಂದು ಕನಸು ಬೀಳ್ತೈತಿ ಬಸವಣ್ಣಪ್ಪಗೆ. ಆ ಕನಸಿನೊಳಗೆ ಅವರ ತಂದೆಯವರಾದಂಥ ಕಾಳಪ್ಪನವರು ಓಡಿ ಅವರಂತೆಗೆ ಬಂದ, ಬಸವಣ್ಣಿ, ನೀ ಪಡುವಂಥ ಯಾತನೆಯನ್ನು ನೋಡಿ ನನ್ನ ಕಳ್ಳಿಗೆ ಹಿಂಡಿದಂಗಾತಪ್ಪ. ಅದಕ್ಕೆ ನಾ ಸಿದ್ಧಾರೂಢಪ್ಪನಂತೆ ಕೂಡಿ ಹೋಗಿ ಅವ್ರ ಪಾದಕ್ಕೆ ಬಿದ್ದ ನಿನಗೆ ಬರುವಂಥ ಅಕಾಲಿಕ ಮರಣವನ್ನು ಹೆಂಗೆ ತಪ್ಪಿಸ್ಬೇಕು ಅಂತ ಸಿದ್ಧಾರೂಢಪ್ಪನ ಕೇಳಿನಿ. ಅದಕ್ಕೆ ಸಿದ್ಧಾರೂಢಪ್ಪವರು ಹೇಳ್ಯಾರ ಏನಂದ್ರೆ, ಕಾಳ್ಯ, ಈ ಅಕಾಲ ಮರಣ ತಪ್ಪಿಸ್ಲಿಕ್ಕೆ ಒಂದು ಉಪಾಯ ಐತಿ. ಬಸವಣ್ಣಿ ಅದನ್ನು ಮಾಡಿದ್ರೆ ಈ ಬರುವ ಗಂಡಾಂತರದಿಂದ ಅವ ಪಾರಕ್ಕನು ಅಂತ ಹೇಳಿದರು ಅಂತ ಕಾಳಪ್ಪ ಹೇಳಿದ ಕನಸಿನೊಳಗರೆ ಇದೆ. ಆವಾಗ ಅದು ಏನಂತಂದ್ರೆ 1915ರ ಒಂದು ಸುಮಾರಿಗೆ ಸಿದ್ಧಾರೂಢಪ್ಪನವರ ಶೂಲದ ಹಲ್ಲು ಅಳೆಗಾಡಕತ್ತಿತ್ತು. ಅದನ್ನು ಅವರು ನನ್ನ ಕಡೆಯಿಂದ ಕಿತ್ತಿಸ್ಕೊಂಡ್ರು. ಮತ್ತು ಯಪ್ಪ, ಇದನ್ನು ಎಲ್ಲಿ ಚೆಲ್ಲರಲಿ ಚೆಲ್ಲರಲಿ ಅಂಥೇಳಿ ಸಿದ್ಧಾರೂಢರನ್ನ ಕೇಳಿದೆ. ಆವಾಗ ಕಾಳ್ಯ, ಈ ಹಲ್ಲನ್ನು ಅಲ್ಲಿ ಇಲ್ಲಿ ಎಲ್ಲಿ ಚೆಲ್ಲಾಕ ಹೋಗಬೇಡ, ನಿನಗೆ ಒಂದು ದಿವಸ ಉಪಯೋಗ ಆಕತಿ, ಜೋಪಾನವಾಗಿಡು ಅಂತ ಹೇಳಿದರು ಸಿದ್ಧಾರೂಢಪ್ಪಗಳು. ಆವಾಗ ಆ ಹಲ್ಲನ್ನು ಏನು ಮಾಡಿದ್ನಂದ್ರೆ, ನಾ ನಮ್ಮೂರಿಗೆ ತೊಗೊಂಡು ಹೋಗಿ ಒಂದು ಕರ್ಪೂರ ಡಬ್ಬಿಯೊಳಗೆ ಹಾಕಿ ಸಂದಕದೊಳಗಿಟ್ಟನಿ. ಅದನ್ನು ತೊಗೊಂಡು ನೀ ಏನು ಮಾಡಂತಂದ್ರೆ, ಆ ಹಲ್ಲನ್ನು ಲಿಂಗದೊಳಗಿನ ಪೀಠಕವನ್ನು ಮಾಡಿ ಆ ಲಿಂಗವನ್ನು ತಯಾರು ಮಾಡಿ ನಿನ್ನ ಕೊರಳೊಳಗೆ ಹಾಕ್ಕೊಂಡು ಅಂದ್ರೆ ನಿನ್ನ ಅಕಾಲಿಕ ಮರಣ ತಪ್ಪತೈತಿ ಅಂತ ಸಿದ್ಧಾರೂಢಪ್ಪವ್ರು ಹೇಳಿದಾರಂತ ಬಡಿಗೇರ್ ಕಾಳಪ್ಪನವರು ಬಸವಣ್ಣಪ್ಪಗೆ ಹೇಳ್ತಾರೆ. ಬಸವಣ್ಣಪ್ಪಗೆ ಪಟ್ನ ಎಚ್ಚರಾತು, ಮೈ ರೋಮಾಂಚನ. ಪಟ್ನ ತಾವು ಮಲ್ಕೊಂಡಂಥ ಕಟ್ಟಿಗೆ ಸಂದಕ ಅದನ್ನು ಮ್ಯಾಲೆ ಎತ್ತಿ ನೋಡ್ತಾರೆ. ಮ್ಯಾಲಿನ ಸಾಮಾನು ತೆಗೆದು ಖರೇನ ಬಲಗಡೆ ಮೂಲೆಯೊಳಗೆ ಒಂದು ಕರ್ಪೂರ ಡಬ್ಬಿ, ಅದರೊಳಗೆ ಒಂದು ಶೂಲದ ಹಲ್ಲು, ಅದು ಸಿದ್ಧಾರೂಢರ ಶೂಲದ ಹಲ್ಲು, ಪವಿತ್ರವಾದ ಹಲ್ಲು. ಆ ಹಲ್ಲನ್ನು ನೋಡಿದ ಕೂಡಲೇ ಅಷ್ಟು ಸಂತೋಷ ಆಗಿ ಲಿಂಗವನ್ನು ಕಂತಿ ಮಾಡೋರಂತೆ ತೊಗೊಂಡು ಹೋಗಿ ಪೀಠಕ ಇರುವ ಜಾಗದೊಳಗೆ ಹಲ್ಲನ್ನು ಹಾಕ್ರಿ ಅಂಥೇಳಿ ಆ ಹಲ್ಲಿನ ಒಂದು ಲಿಂಗವನ್ನು ಮಾಡಿ ಅದನ್ನು ಕೊರಳೊಳಗೆ ಧರಿಸ್ತಾರೆ. ಧರಿಸಿ ತಾವು ಮಾಡಬೇಕಾದಂಥ ಹನುಮಸಾಗರದ ಮೂರ್ತಿಯನ್ನು ಪೂರ್ಣಗೊಳಿಸ್ತಾರೆ. ಪೂಜೆ ನಡಿತೈತಿ, ಆದ್ರೆ ಮೂರ್ತಿಯ ಪೂಜೆ ಮಾತ್ರ ಆಗತೈತಿ. ಆ ಬಡಿಗೇರ ಬಸವಣ್ಣಪ್ಪನ ಪೂಜೆ ಆಗೋದಿಲ್ಲ. ಅವನಿಗೆ ಯಮದೂತರು ಬರೋದು ಕಂಡಿತ್ತಂತ. ಆದ್ರೆ ಆ ಕೊರಳೊಳಗಿನ ಲಿಂಗವನ್ನು ನೋಡಿ ಹೊಳ್ಳಿ ಹೋಗಿದ್ರು ಅಂತ ಹೇಳಿಕಾರ ಸಿದ್ಧಾರೂಢ ದೇಹ ಬಿಟ್ಟ ನಂತರ ಎಷ್ಟೋ ದಿವಸದ ಮೇಲೆ ಆದಂಥ ಘಟನೆಯನ್ನು ಬಹಳ ಸುಂದರವಾಗಿ ಮಲ್ಲಿಕಾರ್ಜುನ ಸಿಂದಗಿ ಅವರು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತಿನ ಮಠಾನೂ ಸಹಿತ ನಂಬಿದವರ ಕಲ್ಪವೃಕ್ಷ ಕಾಮಧೇನು ಆಗಿ ಸದ್ಗುರು ಸಿದ್ಧಾರೂಢರದಾರ. ಅಂತಹ ಸದ್ಗುರು ಸಿದ್ಧಾರೂಢ ಅಪ್ಪನನ್ನು ನಾವು ಯಾವಾಗಲೂ ಸಹಿತ ಸ್ಮರಣೆ ಮಾಡ್ಕೊತ ಇರೋನು. ಕುಂತಾಗ ನಿಂತಾಗ ಸಿದ್ಧಾರೂಢ ಅಂತನ್ನೋನು, ಊಟ ಮಾಡುವಾಗ ಇದು ನಿಂದ ಪ್ರಸಾದಪ್ಪ ಅಂತನ್ನೋನು, ಏನಾದರೂ ಕೆಲಸ ಮಾಡುವಾಗ ಇದು ನಿನ್ನ ಸೇವಾಪ ಅಂತನ್ನೋನು, ಏನಾರೇ ದುಃಖ ಬಂತಪ್ಪ ಅಂದ್ರೆ ಇದು ನಿಂದಪ್ಪ ಅಂತನ್ನೋನು, ಏನಾರು ಸುಖ ಬಂದರೂ ಸಹಿತ ಇದು ನಿಂದಪ್ಪ ಅಂತನ್ನೋನು. ಅಷ್ಟು ಮಾಡಿ ಆದಷ್ಟು ನಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಟ್ಟು ನಾವು ಮುಕ್ತರಾಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.